channapatna ತಾಲೂಕಿನ ತಿಮ್ಮಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತನೇ ಸಾಲಿನ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹತ್ತು ಮಂದಿ ಸದಸ್ಯರಲ್ಲಿ ಒಂಬತ್ತು ಮಂದಿ jds ಬೆಂಬಲಿತ ಸದಸ್ಯರು ಜಯಭೇರಿ ಬಾರಿಸುವ ಮೂಲಕ ಸಂಘವನ್ನು jds ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಕಾಶ್ ಎಂ, ಮಹಾದೇವಯ್ಯ ಬಿನ್ ಲೇಟ್ ಪುಟ್ಟಮಾದಯ್ಯ, ಮಂಚೇಗೌಡ, ಲಕ್ಷ್ಮೀಸ ಟಿಎಸ್, ರವಿ, ಮಲ್ಲೇಶ, ಕಾಳಮ್ಮ, ಚಿಕ್ಕತಾಯಮ್ಮ, ಪುಷ್ಪ, ಕೃಷ್ಣಗೌಡ ಬಿ ಅವರು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾಗಿ ಆಗಮಿಸಿದ್ದ ಪುರುಷೋತ್ತಮ್ ಘೋಷಣೆ ಮಾಡಿದರು. ಸಮಾಜ ಸೇವಕ ನಿಸರ್ಗ ಲೋಕೇಶ್ ತಂಡದ ಒಂಬತ್ತು ಮಂದಿ ಸದಸ್ಯರು ನಿರ್ದೇಶಕರಾಗಿ ಆಯ್ಕೆಯಾಗುವ ಮೂಲಕ ಸಂಘವನ್ನು jds ತೆಕ್ಕೆಗೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖಂಡರಾದ ಶಿವಾನಂದ್, ಬಸವಲಿಂಗು, ಗ್ರಾಮ ಪಂಚಾಯಿತಿ ಸದಸ್ಯ ಶಿವರಾಮು, ಅರ್ಕೇಶ್, ಉಮೇಶ್, ಚಂದ್ರ, ಪ್ರಭು, ಚಂದನ್, ಎಲ್ಲೇಗೌಡ, ಲಕ್ಷ್ಮೀಶ ಹಾಗೂ ಸಂಘದ ಕಾರ್ಯದರ್ಶಿ ಜಗದೀಶ್, ಹಾಲು ಪರೀಕ್ಷಕ ಉಮೇಶ್ ಟಿಎಸ್ ಇತರರು ಪಾಲ್ಗೊಂಡಿದ್ದರು.